ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಒಂದು ಒಳ್ಳೆಯ ಮಾತಿದೆ, ನೆನಪಿಟ್ಕೊಳ್ಳಿ ಪ್ರತಿಯೊಬ್ಬರೂ ಕೂಡ. ಯಂತ್ರೆ ತೀರ್ಥೆ ತಥಾ ದೈವೇ ದೈವಜ್ಞೆ ಭೇಷಜೆ ಗುರೌ ಯಾದೃಶೀ ಭಾವನಾ ತತ್ರ ಸಿದ್ಧಿರ್ಭವತಿ ತಾದೃಶಿ. ಯಂತ್ರಗಳು, ತೀರ್ಥ ಸ್ನಾನಗಳು ಅಥವಾ ನಾವು ಸ್ವೀಕರಿಸುವಂತಹ ತೀರ್ಥ ಹಾಗೂ ದೇವತೆಗಳು ಮತ್ತು ವೈದ್ಯ, ಜ್ಯೋತಿಷಿಗಳು ಮತ್ತು ಗುರುಗಳು, ಇವರೆಲ್ಲರಲ್ಲೂ ಕೂಡ ನಾವು ಯಾದೃಶೀ ಭಾವನಾ ತತ್ರ, ನಮಗೆ ಭಕ್ತಿ ಎಷ್ಟು ಬರುತ್ತೋ ಸಿದ್ಧಿಯು ಕೂಡ ಅಷ್ಟೇ ಉಂಟಾಗುತ್ತೆ ಅಂತ ಒಂದೇ ಅದ್ಭುತವಾದ ಮಾತು. ಸಾವಿರಾರು ಪ್ರಶ್ನೆಗಳನ್ನು ಬುಡ ಸಹಿತ ಕಿತ್ತೊಗೆಯುವ ಒಂದೇ ಒಂದು ಈ ಅದ್ಭುತವಾದ ಮಾತನ್ನು ನೆನಪಿಟ್ಕೊಂಡ್ರೆ ಸಾಕು, ನಮಗೆಲ್ಲ ಕಡೆಯೂ ಉತ್ತರ ಕೊಡ್ತಾ ಸಿಗುತ್ತಾ ಹೋಗುತ್ತೆ. ಈ ಜ್ಯೋತಿಷಿಗಳು ಹೇಳಿದ್ದು ತಪ್ಪು ಅಂತ ಒಬ್ಬ ಅಂತಾನೆ, ಇನ್ನೊಬ್ಬ ಇಂಥ ಜ್ಯೋತಿಷಿ ಇನ್ನೊಬ್ಬನ ನೋಡ್ಲಿಕ್ಕೆ ಸಾಧ್ಯ ಇಲ್ಲಪ್ಪ, ಏನು ಅದ್ಭುತ ಜ್ಯೋತಿಷ್ಯ ಅಂತಾನೆ. ಯಾಕೆ ಅಂದರೆ ಆ ಜ್ಯೋತಿಷ್ಯ ಹೇಳುವವನಲ್ಲಿ ಇವನಿಗೆ ಇರುವಂತಹ ಭಾವನೆ ಬಹಳ ಮುಖ್ಯ. ಕಣ್ಣಾರೆ ನಾವು ನೋಡ್ತೀವಿ, ಒಬ್ಬ ಗುರುಗಳು ಫಲಮಂತ್ರಾಕ್ಷತೆಯನ್ನು ಕೊಟ್ಟರೆ ಅವರಿಗೆ ಮಕ್ಕಳಾಗುತ್ತೆ. ಎಷ್ಟೋ ವರ್ಷದಿಂದ ಮಕ್ಕಳಿರೋದಿಲ್ಲ, ಮಕ್ಕಳಾಗುತ್ತೆ. ಇನ್ನು ಕೆಲವರು ಏನೇ ತಿಪ್ಪರಲಾಗ ಹೊಡೆದ್ರು, ತಲೆ ಬಡಿದುಕೊಂಡ್ರು ಕೂಡ ಅವ್ರಿಗೆ ಮಕ್ಕಳಾಗಲ್ಲ. ಇದೇ ಗುರುಗಳು ಫಲಮಂತ್ರಾಕ್ಷತೆಯನ್ನು 10 ಬಾರಿ ಕೊಟ್ಟರು ಕೂಡ ಅವ್ರಿಗೆ ಮಕ್ಕಳಾಗೋದಿಲ್ಲ. ಕಾರಣ ಏನು ಅಂದರೆ, ಯಾರಿಗೆ ಮಕ್ಕಳಾಗುತ್ತೋ ಅವನಿಗೆ ಆ ಗುರುವಿನಲ್ಲಿ ಅತಿಶಯವಾದ ಒಂದು ವಿಶ್ವಾಸ, ಭಕ್ತಿ, ಭಾವನೆಗಳು ಇದೆ, ಇನ್ನೊಬ್ಬನಿಗೆ ಇಲ್ಲ. ಅದರಂತೆ ಯಂತ್ರಧಾರಣೆ, ನಾವು ಯಂತ್ರವನ್ನು ಧಾರಣೆ ಮಾಡ್ತೀವಿ, ಅದರಲ್ಲಿ ನಮಗೆ ಭಾವನೆಯೇ ಇಲ್ಲ ಅಂದರೆ ಆ ಯಂತ್ರ ಏನನ್ನೂ ಕೆಲಸ ಮಾಡೋದಿಲ್ಲ. ಹಾಗಾಗಿ ಯಾದೃಶಿ ಭಾವನಾ ತತ್ರ ಸಿದ್ಧಿರ್ಭವತಿ ತಾದೃಶಿ. ಇದು ಒಂದು ಮಾತನ್ನು ನಾವು ನೆನಪಿಟ್ಟುಕೊಂಡ್ರೆ, ಯಾಕೆ ರಾಯರ ಸೇವೆಯಿಂದ ಕೆಲವರಿಗೆ ಫಲವೇ ಸಿಗೋದಿಲ್ಲ? ಅವ್ರಿಗೆ ಸೂಚನೆ ಇರುತ್ತೆ, ಅನೇಕರಿಗೆ ಸ್ವಪ್ನ ಸೂಚನೆ ಇದೆ, ಅಥವಾ ಅನೇಕ ಜ್ಞಾನಿಗಳು ನೀನು ರಾಯರ ಸೇವೆ ಮಾಡಿದ್ರೆ ನಿನಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿರ್ತಾರೆ. ಆದರೆ ಅವರಿಗೆ ಆ ಭಾಗ್ಯ ಸಿಗೋದೇ ಇಲ್ಲ, ರಾಯರಿಂದ ಅವ್ರಿಗೆ ಅನುಗ್ರಹ ಆಗೋದೇ ಇಲ್ಲ. ಕಾರಣ ಏನು ಅಂದರೆ ಅವರಿಗೆ ರಾಯರ ಮೇಲೆ ಅತಿಶಯವಾದ ಭಾವನೆ ಇಲ್ಲ. ಅವರು ಇವತ್ತಿನ ದಿವಸ ರಾಯರ ಮಠಕ್ಕೆ ಬರ್ತಾರೆ, ಮರು ದಿವಸ ಮತ್ತೊಂದು ಕಡೆ ಹೋಗ್ತಾರೆ, ಅದರ ಮರು ದಿವಸ ಇನ್ನೊಬ್ಬರ ಬಳಿ ದೌಡಾಯಿಸ್ತಾರೆ.
ಒಂದೇ ಕಡೆ ಅತಿಶಯವಾದ ಭಕ್ತಿ ಭಾವುಕತನ ವಿಶ್ವಾಸಗಳು ಇಲ್ಲದ ಕಾರಣ ಇಂಥ ಸಮಸ್ಯೆಗಳು ನಮ್ಮಲ್ಲಿ ಉಂಟಾಗುತ್ತೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಆದ್ದರಿಂದ ನಾಮಲೇಖನವನ್ನು ನೀವು ಮಾಡಬೇಕಾದ್ರೆ ಒಂದೇ ದೃಢವಾದ ವಿಶ್ವಾಸದಲ್ಲಿ ಒಬ್ಬರೇ ಗುರುಗಳನ್ನು ಆಶ್ರಯಿಸಿ ಒಂದೇ ನಿಮ್ಮ ಉದ್ದೇಶವನ್ನು ಇಟ್ಟುಕೊಂಡು ನೀವು ನಾಮಲೇಖನವನ್ನು ಮಾಡಿ, ಆಗ ನಿಮಗೆ ಎಲ್ಲ ವಿಧವಾದ ಶ್ರೇಯಸ್ಸು ಉಂಟಾಗುತ್ತೆ. ಇವತ್ತಿನ ದಿವಸ ನಾಮಲೇಖನವನ್ನು ಮಾಡಿ ಕೆಲವರು ಶುಗರ್ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ, ಇನ್ನು ಕೆಲವರು ಶುಗರೇ ಹೊರಟೋಗ್ಬಿಟ್ಟಿದೆ, ಇನ್ನು ಕೆಲವರಿಗೆ ಮಂಡಿ ನೋವು ಹೋಗಿದೆ, ಇನ್ನು ಕೆಲವರಿಗೆ ಮೊನ್ನೆ ನಾನು ಹೇಳಿದಂತೆ ಬಿಳಿ ರೋಗ ತೊನ್ನು ಹೋಗಿದೆ, ಇನ್ನು ಕೆಲವರಿಗೆ ಏನೇ ಆಗಲಿ ಫಲ ಸಿಗ್ತಾ ಇಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ದಿನ ಪಿ ಹೇಮಾ ಎಂಬ ಒಬ್ಬ ಸಾಧಕಿ, ಇವರು ರಾಯರ ನಾಮಲೇಖನವನ್ನು ಮಾಡಿದ್ದಾರೆ. ಇವರಿಗೆ ನಮ್ಮ ಸಂಸ್ಥೆಯಿಂದ ಪ್ರಶಸ್ತಿಯನ್ನು ನಾವು ನೀಡುವವರಿದ್ದೇವೆ. ಅದಕ್ಕೂ ಮೊದಲು ಇವರ ಮಾತುಗಳನ್ನು ಹಾಗೂ ಇವರಿಗೆ ರಾಯರ ಮೇಲೆ ಇರುವ ಅತಿಶಯವಾದ ಭಕ್ತಿ ಭಾವನೆಗಳನ್ನು ನಾವು ಅವರ ಬಾಯಿಂದ ಈಗ ಕೇಳೋಣ ಬನ್ನಿ.
ರಾಘವೇಂದ್ರಾಯ ನಮಃ. ಸಮಸ್ತ ಶ್ರೀ ಗುರುರಾಯರ ಭಕ್ತರಲ್ಲಿ ನನ್ನ ನಮಸ್ಕಾರಗಳು. ನಾನು ಹೇಮಾ ಬೋಠೆ. ಈಗ ನಾನು ಗುರುರಾಯರ ನಾಮಲೇಖನ ಯಜ್ಞದ ಬಗ್ಗೆ ನನಗೆ ಅನ್ನಿಸಿದ್ದನ್ನು ಹೇಳಬಯಸುತ್ತೇನೆ. ನನಗೆ ಇಂದು ಅತ್ಯಂತ ಸಂತೋಷವಾಗಿದೆ, ಏಕೆಂದರೆ ಈ ಹೊತ್ತು ನನ್ನಿಂದ 1 ಲಕ್ಷ ನಾಮಲೇಖನ ಪೂರ್ಣವಾಗಿದೆ. ಗುರುರಾಯರು ನನ್ನ ಮನಸ್ಸಿನಲ್ಲಿ ಶ್ರದ್ಧೆಯನ್ನು ಇಟ್ಟು ನನ್ನ ಕೈಗಳಲ್ಲಿ ಶಕ್ತಿಯನ್ನು ತುಂಬಿ ಈ ಕಾರ್ಯವು ನನ್ನಿಂದ ಪೂರ್ಣವಾಗುವಂತೆ ಮಾಡಿದ್ದಾರೆ. ಇದಕ್ಕಾಗಿ ನನಗೆ ಅತ್ಯಂತ ಆನಂದವಾಗಿದೆ. ನಮ್ಮ ಅಳಿಯ ಪ್ರಹ್ಲಾದ್ ಕಟ್ಟಿ ರಾಯರ ಪರಮ ಭಕ್ತರು. ಶ್ರೀ ಗುರುರಾಯರಲ್ಲಿ ಅಪಾರವಾದ ಭಕ್ತಿ ಶ್ರದ್ಧೆಯನ್ನು ಇಟ್ಟವರು. ರಾಯರ ದರ್ಶನದೊಂದಿಗೆ ಅವರ ಒಂದು ಅಭಯವಾಣಿಯನ್ನೂ ಸಹ ಪ್ರತಿದಿನ ಮುಂಜಾನೆಯ ಶುಭೋದಯದಲ್ಲಿ ಹೇಳುತ್ತಾರೆ. ಅವರಿಗೆ ಹೀಗೆ ಗುರುರಾಯರಲ್ಲಿ ಇಷ್ಟೊಂದು ಭಕ್ತಿ ಭಾವ ಹೇಗೆ ಎಂದು, ನಮಗೇಕೆ ಇದು ಸಾಧ್ಯವಾಗುವುದಿಲ್ಲ ಎಂದು ಅನಿಸುತ್ತಿತ್ತು. ಅದೇ ಸಮಯಕ್ಕೆ ನಮ್ಮ ಎರಡನೇ ಅಳಿಯ ಸುರೇಂದ್ರ ಸಂಗಮ್ ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಬರೆಯಲು ಪ್ರಾರಂಭಿಸಿದ್ದೇನೆ, ನಿಮ್ಮಿಂದ ಸಾಧ್ಯವೇ, ನೀವು ಬರೆಯಬಹುದೇ ಎಂದು ಕೇಳಿದರು. ನೋಡೋಣ, ಪ್ರಯತ್ನ ಮಾಡೋಣವೆಂದೆ. ಆದರೆ ನನ್ನಲ್ಲಿ ಬಹಳ ಆತಂಕವಿತ್ತು, ನನ್ನಿಂದ ಪೂರ್ಣವಾಗುವುದೋ ಇಲ್ಲವೋ ಎಂದು. ಅದೇ ಸಮಯಕ್ಕೆ ಸರಿಯಾಗಿ ನನ್ನ ಮಗಳು ಕ್ಷಮಾ ನಾಮಲೇಖನದ ಸಾಮಗ್ರಿಗಳನ್ನು ಒದಗಿಸಿದಳು. ನಾಮಲೇಖನವಂತೂ ಪ್ರಾರಂಭವಾಯಿತು, ಆದರೆ ಅದು ಪೂರ್ಣವಾಗುತ್ತದೋ ಇಲ್ಲವೋ ಎಂಬ ಭಯ ನನ್ನನ್ನು ಕಾಡುತ್ತಲೇ ಇತ್ತು. ಶ್ರೀ ರಾಘವೇಂದ್ರ ರಾಯರೇ ತಮ್ಮ ಅನುಗ್ರಹದಿಂದ ನನ್ನನ್ನು ಈ ಕಾರ್ಯದಿಂದ ಪೂರ್ಣಗೊಳಿಸಿ ನನ್ನಲ್ಲಿ ಈ ಕಾರ್ಯವನ್ನು ಪೂರ್ತಿ ಮಾಡಿಸಿದ್ದಾರೆ.
ಇದನ್ನು ನಾನು ಬರೆಯುತ್ತಿರುವಾಗಲೇ ನನ್ನ ಮಗಳು ಪ್ರಜ್ಞಾ ನಾನೂ ಬರೆಯುತ್ತೇನೆಂದು ಅವಳೂ ಪ್ರಾರಂಭಿಸಿ ಬರೆದು ಮುಗಿಸಿದಳೂ ಸಹ. ಇದಲ್ಲದೆ ನಮ್ಮ ಕುಟುಂಬದವರೆಲ್ಲರೂ ನನಗೆ ಇದರಲ್ಲಿ ಸಹಾಯ ಮಾಡಿದ್ದಾರೆ. ಹೇಗೆಂದರೆ, ನನ್ನ ಪತಿ, ನಾನು ನಡೆದಾಡಲು ಆಗದಂತಹ ಸ್ಥಿತಿಯಲ್ಲಿದ್ದೇನೆ. ಅಂತಹ ಅಸಹಾಯಕಳಾದ ನನ್ನಿಂದ ಈ ರಾಘವೇಂದ್ರ ರಾಯರ ನಾಮಲೇಖನವನ್ನು ಬರೆಯಲು ಅವರೆಲ್ಲರೂ ಸಹಾಯವಾಗಿದ್ದಾರೆ. ಹೇಗೆಂದರೆ, ನನ್ನ ಪತಿ, ನನ್ನ ಮೊಮ್ಮಗಳು, ನನ್ನ ಮೊಮ್ಮಗ ನಾನು ಕುಳಿತಲ್ಲಿಯೇ ಲೇಖನ ಸಾಮಗ್ರಿಗಳನ್ನು ಒದಗಿಸಿ ನನಗೆ ಬರೆಯಲು ಪ್ರೋತ್ಸಾಹ ನೀಡಿದ್ದಾರೆ ಮತ್ತು ನಾನು ಬರೆದಾದ ನಂತರವೂ ಸಹ ಅವುಗಳನ್ನು ಎತ್ತಿ ಇಡಲು ಸಹಾಯವಾಗಿದ್ದಾರೆ. ಹೀಗೆ ನನ್ನ ಕುಟುಂಬದವರೆಲ್ಲರೂ ಕೂಡಿ ಈ ಕಾರ್ಯವನ್ನು ನಾವು ಮುಗಿಸಿದಂತಾಗಿದೆ. ಇದರಿಂದ ನಮ್ಮ ಕುಟುಂಬದವರ ಮೇಲೆ ಶ್ರೀ ರಾಯರ ಕರುಣೆ ಸದಾಕಾಲ ಇರಲಿ ಎಂದು ಆಶಿಸುತ್ತೇನೆ. ನಿಮ್ಮೆಲ್ಲರಿಗೂ ಒಳಿತಾಗಲಿ.
ಇಲ್ಲಿಯ ತನಕ ತಾವು ಕೇಳಿದಂತೆ ಪಿ ಹೇಮಾ ಇವರು 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ತುಂಬ ಭಯ, ತುಂಬ ಆತಂಕ, ಸಾಧನೆಯನ್ನು ನನ್ನಿಂದ ಮಾಡಲಿಕ್ಕಾಗುತ್ತೋ ಇಲ್ಲೋ ಅನ್ನುವಂತಹ ಒಂದು ಆ ಭಯದ ಹಿಂದೆ ಆ ಒಂದು ಅತಿಶಯವಾದ ಅದರಲ್ಲಿ ಭಕ್ತಿ ಭಾವನೆ ಇವರಿಗೆ ತಿಳಿಯದಂತೆ ಇವರ ಹೃದಯದಲ್ಲಿ ಹುದುಗಿದೆ. ಎಲ್ಲಿ ಭಯ ಇರುತ್ತೆ, ಎಲ್ಲಿ ಶ್ರದ್ಧೆ ಇರುತ್ತೋ ಅಲ್ಲಿ ಮಾತ್ರ ನಾವು ಭಯ ಇರುತ್ತೆ. ಅದು ಬೇಕು, ಅದು ಸಿಗದೆ ಎಲ್ಲಿ ಸಿಗೋದಿಲ್ವೋ ಅಂಥ ಸಂದರ್ಭದಲ್ಲಿ ಭಯ ಉಂಟಾಗುತ್ತೆ. ಆದ್ದರಿಂದ ಇವರು ಬಹಳ ಭಕ್ತಿಯಿಂದ ರಾಯರ ನಾಮಲೇಖನವನ್ನು ಮಾಡಿದ್ದಾರೆ. ಇವರಿಗೆ ಇವರ ಇಷ್ಟಾರ್ಥ ನೆರವೇರುತ್ತೆ. ಗುರುರಾಯರು ಇವರಿಗೆ ಸಂಪೂರ್ಣ ಅನುಗ್ರಹವನ್ನು ಕೂಡ ಮಾಡ್ತಾರೆ. ಇವರಿಗೂ ಇವರ ಕುಟುಂಬಕ್ಕೂ ಮಕ್ಕಳಿಗೂ ಅಳಿಯಂದರಿಗೂ ಎಲ್ಲರಿಗೂ ಕೂಡ ಗುರುರಾಯರು ಇತೋಪ್ಯತಿಶಯವಾಗಿ ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ. ಇವರ ಸಮಗ್ರ ಕುಟುಂಬವೇ ರಾಯರ ಭಕ್ತರಾಗಿ ಮೆರೆದು ಇವರೆಲ್ಲರ ಜೀವನವೂ ಕೂಡ ಸಾರ್ಥಕವಾಗಲಿ ಎಂಬುದಾಗಿ ನಾನು ಗುರುರಾಯರಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಪಿ ಹೇಮಾ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ಇವತ್ತಿನ ದಿವಸ ನಾವು ನೀಡುತ್ತಿದ್ದೇವೆ. ಇವರಿಗೆ ಜ್ಞಾನ, ಭಕ್ತಿ, ವೈರಾಗ್ಯಗಳು ಹೆಚ್ಚು ಹೆಚ್ಚು ಅಭಿವೃದ್ಧಿಯಾಗಿ ಜೀವನವು ಸಾರ್ಥಕವಾಗಲಿ. ಗುರುರಾಯರು ಪೂರ್ಣವಾಗಿ ಅನುಗ್ರಹಿಸಲಿ. ತಾವೂ ಕೂಡ ಇದೇ ರೀತಿಯಾಗಿ ಭಕ್ತಿ ಶ್ರದ್ಧೆಗಳಿಂದ ರಾಯರ ನಾಮಲೇಖನವನ್ನು ಮಾಡಿ ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.